ವಿಜಯಪುರ ಶಾಲೆ ಹಿಂಭಾಗವೇ ನಕಲಿ ಮದ್ಯ ತಯಾರು ಘಟಕ ಸಿಂದಗಿ ಪಟ್ಟಣದ ಮೊರಟಗಿ ರಸ್ತೆಯಲ್ಲಿರುವ ಲೋಯೋಲಾ ಆಂಗ್ಲ ಮಾಧ್ಯಮ ಶಾಲೆ ಹಿಂಬದಿಯಲ್ಲಿರುವ ಜಮೀನಿನ ಶೆಡ್ ಒಂದರಲ್ಲಿ ಅಕ್ರಮವಾಗಿ ಮದ್ಯ ತಯಾರಿಸಿದ ಘಟಕದ ಮೇಲೆ ವಿಜಯಪುರ ಅಬಕಾರಿ ಇಲಾಖೆ ದಾಳಿ ನಡೆಸಿ ಎಂಟೂವರೆ ಲಕ್ಷ ಮೌಲ್ಯದ ಮದ್ಯವನ್ನು ನಿನ್ನೆ ಸೀಸ್ ಮಾಡಿದ್ದಾರೆ ಅಮೋಘಸಿದ ಹೂಗಾರ ಎಂಬಾತನ ಜಮೀನಿನ ಶೆಡ್ನ ಮೇಲೆ ಅಬಕಾರಿ ಸಿಬ್ಬಂದಿ ದಾಳಿ ಮಾಡಿ ಐನೂರ ಅರವತ್ತೊಂದು ಲೀಟರ್ ನಕಲಿ ಮದ್ಯ ನೂರ ನಲವತ್ತು ಲೀಟರ್ ಸಾರ ಹಾಗೂ ನಕಲಿ ಮದ್ಯ ತಯಾರಿಸುವ ವಸ್ತುಗಳನ್ನು ವಶಕ್ಕೆ ಪಡೆದಿದ್ದಾರೆ ನಕಲಿ ಸ್ಟಿಕ್ಕರ್ ಬಾಟಲ್ ಹಾಗೂ ಕಲಬೆರಕೆ ಮದ್ಯವನ್ನು ತಯಾರಿ ಮಾಡಲಾಗ ಸರ್ ಇದು ಸ್ಪಿರಿಟ್ ಕ್ಯಾನ ಸರ ಏನು ನಿಂದು ಪ್ರಾಪರ್ ಹುಬ್ಳಿ ಏ ನಿನ್ನ ಏ ನಿನ್ನ ಹೆಸರೇನು ಅಭಿಷೇಕ ಏನೇನು ಕೃಷ್ಣ ಸರ್ ಕೃಷ್ಣ ಪಾಂಡಿಗೆ ಕೃಷ್ಣ ಪಾಂಡಿಗೆ ಏ ನಿಮ್ಮ ಹೆಸರು ಏನು ನಾಗರಾಜ್ ನಾಗರಾಜ್ ಸರ್ ಅವೆಲ್ಲ ಇಂಪೀರಿಯಲ್ ಬ್ಲೂದು ಫ್ರಂಟ್ ಸ್ಪೀಕರ್ ಸರ್ ಇದು ಇಂಪೀರಿಯಲ್ ಬ್ಲೂ ಸರ್ ಮತ್ತು ಇದು ಬ್ಯಾಕ್ ಇದು ಫ್ರಂಟ್ ಸೈಡ್ ಸರ್ ಬಾಟು ಫ್ರಂಟ್ ಸೈಡ್ ಸ್ಪೀಕರ್ ಸರ್ ಇದು ಇದು ಬ್ಯಾಕ್ ಸೈಡ್ ರೇಟ್ ಇರೋದು ಕರ್ನಾಟಕ ರಾಜ್ಯದಲ್ಲಿ ಮಾರಾಟ ಒಂದು ಮಟ್ಟು ಸೈಬರ್ ಇಲ್ಲಿ ಇಲ್ಲಿ ಬಾಯಿ ಎದ್ ಬಾಯಿ ಎದ್ ಬಾಯಿ ಎದ್ ಬಾಯಿ ಇದು ಇದು ಒಂದು ನಿಮಿಷ ಒಂದು ನಿಮಿಷ ಇದು ಎತ್ತಿಗೆ ಈಗ ಈಗ ಮ್ಯಾಕ್ ಬೂಚ್ ಹಾಕಿದೀನಿ ಈಗ ಇದನ್ನ ಇದು ಬೂಚ್ ಅದು ಅದನ್ನ ಓಪನ್ ಮಾಡೋ ಓಪನ್ ಮಾಡಿ ಹಾಕ್ರಿ ನಮ್ಮ ಸರ್ ಇದು ಇದು ಹಿಂಗ್ ಬಟ್ಟಲ್ ಪ್ಯಾಕ್ ಮಾಡ್ತಾರೆ ಸರ್ ಈ ಬೂಚ್ ಹಾಕ್ತಾರೆ ಸರ್ ಈಗ ಹಾಕಿ ಹಾಕಿ ಅದನ್ನ ಕ್ಯಾಪ್ ಇದು ಹಾಕಪ್ಪ ಓ ಹಾಕಿ ಮಾಡೋದಲ್ಲ ಹಾ ಸರ್ ಅದನ್ನ ಕ್ಯಾ ಲಾಕರ್ ಹಂಗ್ ಇಡ್ತಾರೆ ಸರ್ ಹಂಗ್ ಇಟ್ಟು ಸುತ್ತಿಗೆ ತಗೊಂಡು ಹಂಗ ಬಡಿತಾರೆ ಸರ್ ಇದು ಬಟ್ಟಲ್ ಸರ್ ಇದು ಐ ಬಿ ಎಸ್ ಇದು ಇದ್ರೊಳಗೆ ಈಗ ಕ್ಲೀನ್ ಮಾಡ್ಯಾರ ಸರ್ ಡುಪ್ಲಿಕೇಟ್ ಸ್ಪಿರಿಟ್ ಸರ್ ಇದನ್ನ ಇದನ್ನ ಈಗ ಪ್ಯಾಕ್ ಮಾಡ್ತಾನೆ ಸರ್ ಏ ಮಾಡೋ ಇದನ್ನ ಪ್ಯಾಕ್ ಮಾಡಿ ಸಾಯಿಬರ್ ತೋರ್ ಸರ್ ಇದನ್ನ ಅದು ಬೂತ್ ಅಷ್ಟೇ ಹಾಕ್ಬೇಕನ್ನ ಅದನ್ನ ಟೋಟಲ್ ಟೈಟ್ ಬಿಗಂಗಿಲ್ಲ ಅದನ್ನ ಸುಮ್ಮನೆ ಸ್ಟಾಕ್ ಸರ್ ಹಾ ಸರ್ ಅದನ್ನ ಸುತ್ತಿ ತಗೊಂಡು ಲಾಕರ್ ಏನು ಇರುತ್ತೆ ತಿಳಿಸ್ ಸರ್ ಅದನ್ನ ಹಂಗ ಬಡಿತಾರೆ ಸರ್ ಅದನ್ನ ಆಯ್ತಾ ಕೊಡಿಲಿ ಸರ್ ಅದು ಕಂಪ್ಲೀಟ್ ಲಾಕ್ ಐತೆ ಸರ್ ಸ್ಟಿಕರ್ ಅಂತ ಹಾ ಸರ್

ಈ ದಿನ ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗಿನ ಜಾವ ರೇಂಜ್ ಇನ್ಸ್ಪೆಕ್ಟರು ಕಂಡ ಎಲ್ಲಿ ದಿವಸ ಶಿಂದಿ ತಾಲೂಕು ಬಿಜಾಪುರ ಜಿಲ್ಲಾ ಶಿಂದಿ ತಾಲೂಕಿನ ಒಂದು ಎರಡು ಮೂರು ಕಿಲೋಮೀಟರ್ ಅಂತರದಲ್ಲಿ ಒಂದು ಗದ್ದೆಯಲ್ಲಿ ಜಮೀನಿನಲ್ಲಿ ನಕಲಿ ಮದ್ಯ ತಯಾರಿಕೆಯ ಮಾಹಿತಿ ನಕಲಿ ಮದ್ಯ ತಯಾರಿಕೆ ಕಂಡು ದಾಳಿ ಮಾಡಿ ಅರವತ್ತೈದು ರೊಟ್ಟಿನ್ ಬೆಟ್ಟಿಗೆಗಳು ಸುಮಾರು ಒಂದು ಅಂತ ಹೇಳಿ ಐದುನೂರು ಲೀಟ್ರ್ ಐದುನೂರು ಸುಮಾರು ಒಂದು ಮೂರು ಸಾವಿರ ಬಾಟ್ಲು ಒನ್ ಏಯ್ಟಿ ಎಮ್ ಎಲ್ಲ ಮ್ಯಾಕ್ಡೊನಲ್ ನಂಬರ್ ಒನ್ ಮತ್ತು ಇಂಪೀರಿಯಲ್ ಬ್ಲೂ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಅನುಮಾನ ಬರದ ರೀತಿಯಲ್ಲಿ ನಕಲಿ ಸ್ಟಿಕ್ಕರ್ ಮತ್ತು ಅಂಟಿಸೋದು ಅಡಸಿವ್ ಲೇಬಲ್ ಭದ್ರತಾ ಚೀಟಿ ನಕಲಿ ತಯಾರು ಮಾಡ್ಕೊಂಡು ಬಂದು ಬೂಚು ಕ್ಯಾಪು ಮತ್ತು ಅದಕ್ಕೆ ಸ್ಟ್ರೆಂತ್ ನೋಡೋಕ್ಕೆ ಥರ್ಮೋಮೀಟ್ರ್ ಅಲ್ಪೋಮೀಟ್ರ್ ಎಲ್ಲ ಸಿದ್ಧಪಡಿಸ್ಕೊಂಡು ಎಲ್ಲ ನಕಲಿ ಇದಕ್ಕೆ ಕ್ಯಾರಮೆಲ್ಲು ಸ್ಪಿರಿಟು ನೂರ ಐವತ್ತು ಲೀಟ್ರ್ ಸ್ಪಿರಿಟ್ ಈಗಾಗಲೇ ಉಳಿದಿರೋವಂಥದ್ದು ಆಲ್ರೆಡಿ ಮಾಡಿರ್ಬೋದು ಒಂದು ಐದುನೂರು ಲೀಟ್ರು ಇದೆಲ್ಲವೂ ಲ್ಯಾಂಡ್ ಆಗಿ ಆರು ಜನ ಆರೋಪ ಒಬ್ಬರು ಇದೇ ಜಮೀನು ಇದ್ದಂಥವ್ರು ಮತ್ತು ಐದು ಜನ ಹೊರಗಿನವರು ಬೇರೆ ಬೇರೆ ಸ್ಥಳಗಳಿಂದ ಬಂದವರು ಅಂತ ಈಗಾಗಲೇ ಹೇಳಿದ್ದಾರೆ ಅವ್ರು ಆರು ಜನ ಆರೋಪಿಗಳು ಎಲ್ಲಿಂದ ಹೇಗೆ ಏನು ಎತ್ತ ಅನ್ನೋದು ತನಿಖೆಯಲ್ಲಿ ಗೊತ್ತಾಗಬೇಕಾಗಿದೆ ಇವತ್ತಿನ ದಿವಸ ಈ ಕಾರ್ಯಾಚರಣೆಯಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಯ ಸಿಂದಗಿ ರೇಂಜ್ ಅಬಕಾರಿ ಅಧಿಕಾರಿ ಮತ್ತು ಸಿಬ್ಬಂದಿ ಮತ್ತು ಇ ಐ ಬಿ ಸಬ್ ಡಿವಿಷನ್ ಎಲ್ಲ ಡಿಸ್ಟಿಕ್ನ ಎಲ್ಲ ಸಿಬ್ಬಂದಿ ವರ್ಗದವರು ಭಾಗವಹಿಸಿ ವಿಶೇಷವಾಗಿ ಶಿವಾನಂದ್ ಹೂಗಾರ ಈ ತಂಡದಲ್ಲಿ ನೇತೃತ್ವ ವಹಿಸಿ ಮತ್ತು ಮಾಹಿತಿಯನ್ನು ಕಲೆ ಮಾಡಿ ಇದನ್ನು ದಾಳಿ ಮಾಡಿ ಸುಮಾರು ಅಂದಾಜು ಮೌಲ್ಯ ಒಂದು ಹತ್ತು ಲಕ್ಷ ಇದೆಲ್ಲ ಆಗುವಂಥದ್ದು ಈ ನಕಲಿ ಹಾವಳಿಯನ್ನು ತಡೆಗಟ್ಟಲಿಕ್ಕೆ ಇನ್ನೂ ನಾವು ಜಾಗೃತರಾಗಬೇಕಾಗಿದೆ ಇನ್ನೂ ಹೆಚ್ಚು ಹೆಚ್ಚು ಇದನ್ನು ಪತ್ತೆ ಹಚ್ಚಿ ತಡೆಗಟ್ಟುವ ನಿಟ್ಟಿನಲ್ಲಿ ಇವತ್ತಿನ ಈ ಕಾರ್ಯಾಚರಣೆ ತುಂಬ ಶ್ಲಾಘನೀಯವಾದದ್ದು ಮತ್ತು ತುಂಬ ನನಗೆ ಭಾಳ ಹ್ಯಾಪಿ ಅನ್ನಿಸ್ತದೆ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವ್ರನ್ನ ನಾನು ತುಂಬ ಹೃದಯದಿಂದ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ ಅಂತ ಅದಕ್ಕೆ ಇದೆಲ್ಲ ಕಾರ್ಯಾಚರಣೆ ನಿರಂತರವಾಗಿ ಜಾಗೃತರಾದಾಗ ಮಾತ್ರ ಸಾಧ್ಯ ಇದೆಲ್ಲ ನಕಲಿ ಮಧ್ಯ ನೋಡಿಬಿಟ್ರೆ ಇದು ಬಹಳ ಇದೊಂದು ಜಾಲನ ಇದೆ ಈ ಜಾಲವನ್ನು ಭೇದಿಸಬೇಕು ಮುಂದೆ ತನಿಖೆಯಲ್ಲಿ ಇದನ್ನು ಪತ್ತೆ ಹಚ್ಚಬೇಕು ಅನ್ನೋದು ನಮ್ಮ ಉದ್ದೇಶ